ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ರೈತರ ದಿನಾಚರಣೆಯ ಅಂಗವಾಗಿ vijaya nagara ಜಿಲ್ಲಾ ರೈತರ ಸಮಾವೇಶದ ಸಂಪೂರ್ಣ ಚಿತ್ರಣವನ್ನು ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಭತ್ತ ಫಲವತ್ತತೆಯ ಸಂಕೇತ. ಭತ್ತವನ್ನು ತೇರುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿಕೊಡ್ಬೇಕು ಅಂತ ಗಣ್ಯರಲ್ಲಿ ವಿನಂತಿಸುತ್ತೇನೆ. ನಮ್ಮ vijaya nagara ಜಿಲ್ಲೆಯ ರೈತರ ಜಿಲ್ಲಾಧ್ಯಕ್ಷರಾದ ಸಿ ಎ ಗಾಳಪ್ಪನವರು, ಇವರು ಒಂದು ಇಷ್ಟು ಜನ ಇವತ್ತು ರೈತರು ಸೇರಿದ್ದಾರೆ ಅಂದ್ರೆ ಅದರ ಹಿಂದಿನ ಅಭೂತಪೂರ್ವವಾದ ಶಕ್ತಿ ನಮ್ಮ ಗಾಳಪ್ಪನವರು. ಇವರಲ್ಲಿರುವ ಸಂಘಟನಾತ್ಮಕ ಗುಣ, ನಾಯಕತ್ವದ ಗುಣದಿಂದ ಮಾತ್ರ ಇಷ್ಟು ಜನರನ್ನು ಸಂಘಟಿಸಲು ಸಾಧ್ಯವಾಗಿದೆ. ಇವರಿಗೆ ನಿಜವಾಗ್ಲೂ ಎಲ್ಲರೂ ಒಂದು ಧನ್ಯವಾದಗಳನ್ನು ಹೇಳಲೇಬೇಕು. ಇವರು ಇಂದಿನ ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ.
ವೇದಿಕೆ ಮೇಲೆ ಉಪಾಧ್ಯಕ್ಷ ರಾಜ್ಯವರಿಗೆ ಧನ್ಯವಾದಗಳು. ಹಾಗೂ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ವಾಸುದೇವ ಮೇಟಿ ಅವರಿಗೆ ಸ್ವಾಗತ. ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರಿಗೂ ಹಾಗೂ ಎಲ್ಲ ತಾಲೂಕು ಅಧ್ಯಕ್ಷರಿಗೂ, ಗ್ರಾಮ ಘಟಕ ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ಹೇಳ್ತಾ ಇದ್ದೀನಿ. ಅದ್ದೂರಿಯಾಗಿ ಇವತ್ತು ಜಿಲ್ಲಾ ಸಮಾವೇಶಕ್ಕೆ ಬಹಳ ಎಲ್ಲರೂ ಸಾಥ್ ಕೊಟ್ಟು ಪ್ರತಿಯೊಂದು ಜಿಲ್ಲೆಯವರು, ಪ್ರತಿಯೊಂದು ತಾಲೂಕರು ಎಲ್ಲರೂ ಬಂದು ಸಾಥ್ ಕೊಟ್ಟಿರೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಈ ಕಾರ್ಯಕ್ರಮ ಜಿಲ್ಲೆಯಲ್ಲಿ ಎರಡನೇ ಬಾರಿ ಮಾಡ್ತಾ ಇರೋದು. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ನಮ್ಮ ಜಿಲ್ಲಾ ಮಟ್ಟದ ಜಿಲ್ಲಾ ಪದಾಧಿಕಾರಿ ವೆಂಕಟೇಶ್ ಆಗಿರ್ಲಿ, ವೆಂಕಟಬಣ್ಣ ಆಗಿರ್ಲಿ, ತಾಲೂಕು ಮಹಿಳಾ ಅಧ್ಯಕ್ಷರುಗಳು, ಸದಸ್ಯರುಗಳು ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಒಂದು ತಿಂಗಳಿಂದ ಸತತವಾಗಿ ಕಷ್ಟ ಬಿದ್ದಿದ್ದೀವಿ. ಆ ಶ್ರಮಕ್ಕೆ ರೈತರಿಗೆ ಒಳ್ಳೇದಾಗಬೇಕಂತೇಳಿ ಇವತ್ತು ಈ ಸಮಾವೇಶ ಮಾಡ್ತಾ ಇದ್ದೀವಿ.
ಪ್ರತಿಯೊಂದು ಜಾತಿಗೆ ಸರ್ಕಾರ ರಜೆ ಘೋಷಣೆ ಮಾಡುತ್ತೆ, ರೈತರ ಹಬ್ಬಕ್ಕೆ ರಜೆನೇ ಘೋಷಣೆ ಮಾಡಲ್ಲ. ಅದಕ್ಕೋಸ್ಕರ ರೈತರಿಗೆ ಸರ್ಕಾರ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ರಜೆ ಘೋಷಣೆ ಮಾಡ್ಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮನವಿ ಕೂಡ ಆಗ್ಲಿ ತಲುಪಿಸ್ತೀವಿ. ಯಾಕಂದ್ರೆ ರೈತರು ಆತ್ಮಹತ್ಯೆ ಒಂದೇ ಮಾಡ್ಕೊಳ್ಳೋದಲ್ಲ, ರೈತರು ಕೂಡ ಆಗ್ಲಿ ಹಬ್ಬ ಮಾಡ್ಕೊಂಡು ಅವರು ಸಂತೋಷವಾಗಿ ಇರ್ಬೇಕಂತೇಳಿ ರೈತರ ಸಮಾವೇಶ ಕೂಡ ಆಗ್ಲಿ ಮಾಡ್ತಾ ಇದೀವಿ. ರೈತರ ಹಬ್ಬ ಅಂತೇಳಿ ಈ ಜಿಲ್ಲೆಯಿಂದನೇ ಪ್ರಾರಂಭ ಆಗ್ಬೇಕು ಅಂತೇಳಿ ನಮ್ಮ ಆಸೆ ಇದೆ. ಪ್ರತಿಯೊಬ್ಬರು ಪ್ರತಿಯೊಂದು ಜಿಲ್ಲೆಯಲ್ಲಿ ಇದೇ ತರ ಮಾಡಿ ಸರ್ಕಾರಕ್ಕೆ ಗಮನಕ್ಕೆ ತಗೊಂಬರ್ರಿ, ರೈತರ ಶಕ್ತಿ ಏನನ್ನೋದು ಗೊತ್ತಾಗ್ಬೇಕಂತೇಳಿ ಈ ಸಮಾವೇಶಕ್ಕೆ ಪ್ರತಿಯೊಬ್ಬರು ರೈತರು ಬಾಂಧವರಿಗೆ ಬಂದವರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತಾ ಎರಡು ಮಾತು ಹೇಳಿಸ್ತೀನಿ, ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸದಾ ರೈತರ ಏಳಿಗೆಗಾಗಿ ಶ್ರಮಿಸುತ್ತಿರುವ ಹಾಗೂ ಆ ಡಿಸೆಂಬರ್ ಇಪ್ಪತ್ತ್ ಮೂರರಂದು ರೈತರ ದಿನಾಚರಣೆ ಅಂತ ಹೇಳಿ ಅವತ್ತು ರಜಾ ಘೋಷಣೆ ಮಾಡಬೇಕು ಸರ್ಕಾರ ಅನ್ನೋ ಒಂದು ಅವರ ಆಶಯ, ಅವರ ಕನಸು ನನ್ಸಾಗ್ಲಿ ಅಂತ ಹೇಳ್ತಾ ಈ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಸಿ ಎ ಗಾಳೆಪ್ಪ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅತಿಥಿಗಳಾದ
ದಯವಿಟ್ಟು ಕ್ಷಮೆ ಇರ್ಬೇಕು. ಕೆಲವು ಜಿಲ್ಲಾಧ್ಯಕ್ಷರುಗಳು ತಳಗಿದಿರಿ, ಕೆಲವು ತಾಲೂಕು ಅಧ್ಯಕ್ಷರು ಪ್ರತಿಯೊಬ್ಬರು ತಳಗಿದಿರಿ, ಕ್ಷಮೆ ಇರ್ಲಿ. ವೇದಿಕೆ ಮೇಲೆ ಜಾಗ ಇಲ್ಲದ ಕಾರಣಕ್ಕೆ ಕ್ಷಮೆ ಕೇಳ್ತಾ ಇದೀವಿ.
ಈಗ ಮುಖ್ಯ ಅತಿಥಿಗಳಾದ ವೆಂಕಟೇಶ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಶಾಂತ ಚಿತ್ತವಾಗಿ ಕೂಡ್ಬೇಕು. ಇದು ರೈತರಿಗಾಗಿ ನಡೆಸ್ತಾ ಇರ್ತಕ್ಕಂತ ಒಂದು ಸಮಾವೇಶ. ಈ ಸಮಾವೇಶವು ಯಶಸ್ವಿ ಆಗ್ಬೇಕು ಅನ್ನೋದೇ ನಿಮ್ಮ ಗುರಿಯಾಗಿದ್ರೆ ದಯವಿಟ್ಟು ರೈತರು ತಾವೆಲ್ಲರೂ ಇಲ್ಲಿ ನಡೀತಕ್ಕಂತಹ ಸಮಾವೇಶದಲ್ಲಿ ನಡೀತಕ್ಕಂತಹ ಒಂದು ಆಶಯಗಳಿಗೆ ಕಿವಿಗೊಟ್ಟು ದಯವಿಟ್ಟು ಇದನ್ನ ಆಲಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ವೇದಿಕೆಯ ಮೇಲೆ ಆಸೀನರಾಗಿರುವ ಒಪ್ಪತ್ತೇಶ್ವರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಮತ್ತೊಬ್ಬ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಾಸುದೇವ ಮೇಟಿ ಅವರಿಗೂ ಸಹ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಈ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಿಗೂ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಹಾಗೂ ಅದೇ ರೀತಿಯಾಗಿ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘದ ನಮ್ಮ ವಿಜಯನಗರ ಸಂಬಂಧ ವಿಜಯನಗರಕ್ಕೆ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಹಾಗೂ ಎಲ್ಲ ಕರ್ನಾಟಕ ರಾಜ್ಯ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಹೋಬಳಿಯ ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಗ್ರಾಮ ಘಟಕದ ಅಧ್ಯಕ್ಷರಿಗೂ ನಾನು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಈ ಸಮಾವೇಶ ಇದು ಸಮಾವೇಶ ತರ ಇಲ್ಲ, ಈ ರೈತರ ಹಬ್ಬ ತರ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗೂ ಅದೇ ರೀತಿಯಾಗಿ ನಾವು ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಕರ್ನಾಟಕ ರಾಜ್ಯ ರೈತರ ಸಮಾವೇಶವನ್ನು ದಿನಾಚರಣೆ ಆಚರಣೆ ಮಾಡಬೇಕೆಂದು ಸರ್ಕಾರ ಘೋಷಣೆ ಮಾಡಿದೆ. ಅದೇ ರೀತಿಯಾಗಿ ನಾವು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕೆಲವು ಗಣ್ಯಮಾನ್ಯರ ಮತ್ತು ಸ್ವತಂತ್ರ ಹೋರಾಟಗಾರರ ದಿನಾಚರಣೆಯನ್ನು ಮಾಡ್ತೀವಿ. ಯಾಕೆ
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಎಸ್ ಪಿ ಸಾಹೇಬರು ಇವರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ, ಸುಸ್ವಾಗತ.
ನಾವು ಡಿಸೆಂಬರ್ ಇಪ್ಪತ್ತ್ ಮೂರರಂದು ರೈತ ದಿನಾಚರಣೆ ಮಾಡ್ಬೇಕಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ನಾವು ಅಷ್ಟೇ ರೈತ ದಿನಾಚರಣೆ ಮಾಡಬಾರ್ದು. ಈ ಕೆಲವು ಗಣ್ಯಮಾನ್ಯರ ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಒಂದು ಶಾಲಾ ಕಚೇರಿಗಳಲ್ಲಿ ಗಣ್ಯಮಾನ್ಯರ ಒಂದು ದಿನಾಚರಣೆ ಆಚರಣೆ ಮಾಡ್ತಾರೆ. ರೈತರ ದಿನಾಚರಣೆ ಯಾಕೆ ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಮಾಡಬಾರ್ದು? ಇವತ್ತು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಶಾಲೆಗಳಲ್ಲಿ ಕೇಳ್ರಿ, ಮಕ್ಕಳಿಗೆ ರೈತ ಅಂದ್ರೆ ಏನು ಗೊತ್ತಿಲ್ಲ. ರೈತ ಅಂದ್ರೆ ಫಾರ್ಮರ್ ಅಂತಾರೆ, ಫಾರ್ಮರ್ ಅಂದ್ರೆ ರೈತ ಅಂತಾರೆ. ರೈತ ಎಷ್ಟು ಕಷ್ಟ ಬೀಳ್ತಾನೆ, ನಾವು ತಿಂತಕ್ಕಂಥ ದವಸ ಧಾನ್ಯಗಳು ಎಲ್ಲಿಂದ ಬರುತ್ತೆ, ರೈತರು ಬೆಳೆದ್ರೆ ಮಾತ್ರ ಬರುತ್ತೆ ಅಂತೇಳಿ ನಮ್ಮ ಶಾಲಾ ಕಾಲೇಜು ಮಕ್ಕಳಿಗೆ ಗೊತ್ತಿಲ್ಲ. ಇವತ್ತು ನನ್ನ ಮಗನೇ ಹದಿನೆಂಟು ವರ್ಷ ಅವನಿಗೆ ರೈತ ಅಂದ್ರೆ ಏನು ಗೊತ್ತಿಲ್ಲ, ಅವನಿಗೆ ಬೆಳೆ ಎಲ್ಲಿಂದ ಬರುತ್ತೆ ಅಂದ್ರೆ ಗೊತ್ತಿಲ್ಲ. ಅಂಗಡಿಯಿಂದ ತರ್ತೀವಿ ಕಿರಾಣಿ ಸಾಮಾನು ಊಟ ಮಾಡಕ್ಕಂತೇಳಿ. ಹಾಗಾಗಿ ಎಲ್ಲಾ ಶಾಲಾ ಕಾಲೇಜು ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಮಕ್ಕಳಿಗೆ ಒಂದು ಅವೇರ್ನೆಸ್ ಅನ್ನ ತರಬೇಕು. ರೈತ ಯಾವ ರೀತಿ ಬೆಳಿತಾನೆ, ರೈತ ಏನ್ ಮಡಿಕೆ ಹೊಡಿತಾನೆ, ಅವನ ಕಷ್ಟ ಏನು, ಅವನ ಸುಖ ಏನು, ಆ ಬೆಳೆ ಬೆಳಿಲಿಕ್ಕೆ ಏನ್ ಬೇಕು ಅನ್ನೋದು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತು ಮಾತಾಡಿ ಅವಕಾಶ ಕೊಡೋದಕ್ಕೆ ತಮಗೆ ಹೃದಯಪೂರ್ವಕ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರೈತ.
ರೈತರಿಲ್ಲದೆ ದೇಶದ ಪ್ರಗತಿ ಅಸಾಧ್ಯ. ರೈತರ ಬಗ್ಗೆ ಸರ್ವರಿಗೂ ಒಂದು ಅವೇರ್ನೆಸ್ ತುಂಬಾನೇ ಮುಖ್ಯ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವೆಂಕಟೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ಎಸ್ ಪಿ ಅವರು ಒಂದೆರಡು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ vijaya nagara ಜಿಲ್ಲೆಯ ಎಲ್ಲ ರೈತರು ಸೇರಿ ಒಂದು ಹಬ್ಬದ ವಾತಾವರಣನ ಈ ದಿನ ಇಲ್ಲಿ ಏರ್ಪಡಿಸಿದಿರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಆಗಮಿಸಿರುವಂತಹ ನಮ್ಮ ಮಾನ್ಯ ಪೂಜ್ಯನೀಯ ಗುರುಜಿಯವರಿಗೆ, ಅದೇ ರೀತಿಯ ವಾಸುದೇವ್ ಮೇಟಿ ರಾಜ್ಯಾಧ್ಯಕ್ಷರು, ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ಇವೆಲ್ಲಾನು ಆರ್ಗನೈಸ್ ಮಾಡಿರುವಂತಹ ಗಾಳಪ್ಪ ಅವರು, ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಬಹಳ ಅದ್ಭುತವಾಗಿದೆ ವಾತಾವರಣ. ಆ, ಕಾರಣಾಂತರಗಳಿಂದ ಕಳೆದ ಒಂದು ನಾಲ್ಕೈದು ದಿನಗಳ ಹಿಂದೆ ಈ ಕಾರ್ಯಕ್ರಮ ಜರುಗಬೇಕಾಗಿತ್ತು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾನ್ಯ ಮಾಜಿ ಪ್ರಧಾನಿಗಳ ನಿಧನದ ನಂತರ ಒಂದು ಏಳು ದಿನಗಳ ಕಾಲ ಇದನ್ನ ಪೋಸ್ಟ್ಪೋನ್ ಮಾಡಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಎಲ್ಲರೂ ಯಾವುದೇ ಸ್ಥಾನದಲ್ಲಿರ್ಬೋದು, ಅವರ ಮೂಲ ಹುಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಅವರು ರೈತ ಕುಟುಂಬದಿಂದ ಬಂದವಂತರ ಆಗಿರ್ತಾರೆ. ಯಾವುದೇ ಇರ್ಬೋದು, ಯಾರೋ ಒಬ್ರು ಡೈರೆಕ್ಟ್ I A S ಆಗಿರಲ್ಲ, ಡೈರೆಕ್ಟ್ I P S ಆಗಿರಲ್ಲ, ಅವ್ರ ಮೂಲ ಹುಡುಕಿದ್ರೆ ಖಂಡಿತವಾಗ್ಲೂ ಅವರೊಂದು ಕೃಷಿಕ ಕುಟುಂಬನೇ ಆಗಿರ್ತದೆ. ಅದೇ ರೀತಿ ನಾವು ಕೂಡ ಎಲ್ಲರೂ ಕೃಷಿ ಕೃಷಿಕ ಕುಟುಂಬದಿಂದಾನೇ ಬಂದಂತವ್ರು, ಇವಾಗ್ಲೂ ಕೂಡ ಕೃಷಿಯನ್ನ ಮಾಡುವಂತವ್ರೆ. ನಾವು ಇವತ್ತು ಯೂನಿಫಾರ್ಮ್ ನ ಕಳಚಿ ಏನಾದ್ರೂ ಹೋದ್ರೆ ಸೀದಾ ನಮ್ಮ ಹೊಲಕ್ಕೆ ಹೋಗ್ಬೇಕಾಗ್ತದೆ. ಅಡಿಕೆ ಹಾಕಿದೀವಿ, ನಮ್ ಕಡೆ ಕಡಲೆ ಕಾಯಿ ಅಂತ ಕರಿತೀವಿ, ನಿಮ್ಮಲ್ಲಿ ಶೇಂಗಾ ಅಂತ ಕರಿತೀರಿ. ಶೇಂಗಾನ ಬೆಳೆಯುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ, ರೇಷ್ಮೆ ಬೆಳೀತೇವೆ. ಸೊ ಇವೆಲ್ಲದರ ಅನುಭವ, ಅದರಲ್ಲಿ ಆಗುವಂತ ಕಷ್ಟ ಸುಖಗಳು, ಸುಖಕ್ಕಿಂತ ಕಷ್ಟನೇ ಜಾಸ್ತಿ ನಮ್ಮೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ನಿರಂತರವಾಗಿ ಕೃಷಿಕರು ಅನುಭವಿಸುವ ನಷ್ಟ, ಒತ್ತಡ, ಆರ್ಥಿಕ ನಷ್ಟ ಇರ್ಬೋದು, ಇವೆಲ್ಲವನ್ನು ನೋಡ್ತಾ ಇದ್ದೇವೆ. ಬಟ್ ಇವನ್ನೆಲ್ಲವನ್ನು ಮೀರಿ ಖಂಡಿತವಾಗ್ಲೂ ಈಗಿನ ಹೊಸ ತಾಂತ್ರಿಕತೆ ಇವನ್ನೆಲ್ಲವನ್ನು ತಿಳ್ಕೊಳ್ಬೇಕಾಗ್ತದೆ. ತಿಳ್ಕೊಳ್ಳುವಂಥದ್ದು ಹೇಗೆ ಅಂತೇಳಿ ಇಂಥ ಒಂದು ವೇದಿಕೆಗಳು ಮಾತ್ರ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ. ಇಂಥ ಒಂದು ವೇದಿಕೆಗಳನ್ನ ಸೃಷ್ಟಿ ಮಾಡೋದ್ರ ಮುಖಾಂತರ ಒಬ್ಬರು ಮತ್ತೊಬ್ಬರ ರೈತರಿಗೆ ಅವರು ಮಾಡ್ತಿರುವಂತ ಒಳ್ಳೆ ಅಭ್ಯಾಸಗಳನ್ನ, ಅದರಿಂದ ಹೆಚ್ಚು ಇಳುವರಿಗಳನ್ನ ಪಡ್ಕೊಳ್ತಿರುವಂತಹ ಅಭ್ಯಾಸಗಳನ್ನ ಈ ಇಂಥ ಕಾರ್ಯಕ್ರಮಗಳನ್ನ ಮುಖಾಂತರ ರೈತರಲ್ಲಿ ಜಾಗೃತಿಯನ್ನು ಮೂಡಿಸುವಂತ ಕೆಲಸಗಳನ್ನ ಇವತ್ತು vijaya nagara ಜಿಲ್ಲೆಯಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಗಾಳಪ್ಪನವರು ಮತ್ತು ಅವರ ತಂಡ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಷ್ಟು ಜನನ ಸೇರಿಸೋದು ಅಂದ್ರೆ ನಿಜವಾಗ್ಲೂ ಸಾಮಾನ್ಯವಾದ ಮಾತಲ್ಲ. ಇಷ್ಟು ಜನ ರೈತರು, ಅವರ ಕುಟುಂಬಸ್ಥರು, ಮಕ್ಕಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮುಂದಿನ ಪೀಳಿಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಿರಿಯ ಕೃಷಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಕೃಷಿಕ ತಜ್ಞರು ಕೂಡ ಪಾಲ್ಗೊಂಡಿದ್ದಾರೆ, ಮುಖಂಡರು ಪಾಲ್ಗೊಂಡಿದ್ದಾರೆ. ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮಗೆ ಮಾರ್ಗದರ್ಶನ ನೀಡಲಿಕ್ಕೆ ಮಾನ್ಯ ಪೂಜ್ಯ ಗುರುಗಳು ಕೂಡ ನಮ್ಮ ಜೊತೆಗೆ ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ಕಾರ್ಯಕ್ರಮ ಸಫಲವಾಗಿ ಇದರಿಂದ ಸಾಕಷ್ಟು ಜನಕ್ಕೆ ಅವಶ್ಯಕತೆ ಇರುವಂತಹ ಮಾಹಿತಿಗಳು ಸಂಪೂರ್ಣವಾಗಿ ಅವರಿಗೆ ಸಿಕ್ಕಿ ಈ ಕಾರ್ಯಕ್ರಮ ಆ, ಮಾಡಿದ್ದಕ್ಕೂ ಒಂದು ಅರ್ಥಪೂರ್ಣವಾದಂತಹ ಒಂದು ಆ, ಒಂದು ಒಂದು ಕಾರ್ಯಕ್ರಮಕ್ಕೆ ಇರಬೇಕು ಅಂತೇಳಿ ಈ ಒಂದೆರಡು ಮಾತು ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದುವರಿಯಲಿ ಅಂತ ಹೇಳಿ ನಾನು ಒಂದೆರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಹಿಂದ್.
ರೈತರ ಕುಟುಂಬದಿಂದ ಬಂದಿರುವ ಇವರು ಮಾನ್ಯ ಎಸ್ ಪಿ ಅವರು ರೈತರ ಸಂಕಷ್ಟಗಳನ್ನು ಅತ್ಯಂತ ಸ್ಫುಟವ ವಿವರಿಸಿ ಇವತ್ತು ಅಗ್ರಿಕಲ್ಚರ್ ಯಾವ ರೀತಿ ಇವತ್ತು ಅವಶ್ಯಕತೆ ಇದೆ, ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಬಗ್ಗೆನೂ ತಿಳಿಸಿದ್ರು. ಆ ಇದನ್ನು ಮತ್ತು ಈ ಒಂದು ರೈತರ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರಿಸಿದ ಮಾನ್ಯ ಎಸ್ ಪಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಚಿತ್ರದುರ್ಗದ ಜಿಲ್ಲಾಧ್ಯಕ್ಷರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಕಡೆದಾಗಿ ಅಧ್ಯಕ್ಷೀಯ ನುಡಿ ವಾಸುದೇವ ಮೇಟಿ ಇವರಿಂದ.
ಹಾವೇರಿ ಜಿಲ್ಲಾಧ್ಯಕ್ಷರು ವೇದಿಕೆಗೆ ಬರಬೇಕು. ವೇದಿಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ vijaya nagara ಜಿಲ್ಲೆ ಹಾಗೂ ರಾಜ್ಯಾದ್ಯಂತ ಆಗಮಿಸ್ತಕ್ಕಂಥ ನನ್ನ ಎಲ್ಲ ರೈತ ಪದಾಧಿಕಾರಿಗಳಿಗೆ ಹಾರ್ದಿಕವಾಗಿ ಸ್ವಾಗತವನ್ನ ಹೇಳ್ತಾ, ಪರಮ ಪೂಜ್ಯರು ಹಾಗೂ ಕಳೆದ ವರ್ಷ ಕೂಡ ನಮ್ಮ ವೇದಿಕೆಯನ್ನ ಅಲಂಕರಿಸಿ ನಮಗೆ ಆಶೀರ್ವಚನ ನೀಡಿದಂತ ಗುರುಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನಮ್ಮ ಆತ್ಮೀಯರು ಹಾಗೂ ಒಂದು ರೀತಿ ಅಂದ್ರೆ ನನಗೆ ರಾಜ್ಯಾಧ್ಯಕ್ಷನಾಗಬೇಕಾದ್ರೆ ಮಾರ್ಗದರ್ಶಕರು ಕೂಡ ಎಸ್ ಪಿ ಅವರೇ. ಯಾಕಂತಂದ್ರೆ ನಾನು ರಾಯಚೂರು ಜಿಲ್ಲೆ ಇದ್ದಾಗ ಸತತ ಐದು ವರ್ಷಗಳ ಕಾಲ ಅವರು ನಮಗೆ ಗೈಡ್ ಮಾಡಿದ್ರು. ಇವತ್ತು ಒಂದು ಉನ್ನತ ಹುದ್ದೆ ಮುಟ್ಟಬೇಕಾದ್ರ ಅಧಿಕಾರಿಗಳು ಮತ್ತು I A S I P S ಅಧಿಕಾರಿಗಳ ಮಾರ್ಗದರ್ಶನ ಅತ್ಯಂತ ಸೂಕ್ತ ಅಂತ ನನ್ನ ಒಂದು ಭಾವನೆ. ಹಾಗೆಯೇ ರಾಜ್ಯದಲ್ಲಿಯೂ ಕೂಡ ಇದುವರೆಗೂ ಎಲ್ಲ ಜಿಲ್ಲಾಧ್ಯಕ್ಷರುಗಳು ನನ್ನ ಮತ್ತು ರಾಜ್ಯ ಪದಾಧಿಕಾರಿಗಳು ಇದುವರೆಗೆ ಮೂರು ವರ್ಷ ಸತತವಾಗಿ ನಾವು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಮಾಡ್ಕೊಂತ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಪ್ರತಿಯೊಬ್ಬ ಅಧಿಕಾರಿಗಳು ಒಳ್ಳೆಯ ಸಾಥ್ ನೀಡ್ತಾ ಇದ್ದಾರೆ. ಹಾಗೆ ಹೊಸಪೇಟೆಯ ಜಿಲ್ಲಾಧ್ಯಕ್ಷರಾದಂತಹ ನನ್ನ ಆತ್ಮೀಯ ಮಿತ್ರನೂ ಕೂಡ ಹೌದು, ನನ್ನ ಸಹೋದರನು ಕೂಡ ಆದಂತ ಗಾಳಪ್ಪ ಅವರು ಎರಡನೇ ವರ್ಷಕ್ಕೆ, ಹೋದ ವರ್ಷ ನಾವೇನ್ ಅನ್ಕೊಂಡಿದೀವಿ, ಈ ವರ್ಷ ಬರೋದ್ರೊಳಗೆ ಒಂದು ವರ್ಷ ಬರೋದ್ರೊಳಗೆ ಹಾಲು ತುಂಬಿ ಮತ್ತೆ ಜಾಸ್ತಿ ಜನನ ನಾವಿಲ್ಲಿ ಕರೆಸಿ ಒಂದು ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ನೀಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನ ಹೇಳ್ತಾ ಇದ್ದೇನೆ. ಈಗಾಗಲೇ ರಾಜ್ಯದಲ್ಲಿ ರೈತ ಸಂಘಟನೆಗಳು ಕಾರ್ಯೋನ್ಮುಖವಾಗಿವೆ. ಕೆಲವಷ್ಟು ವಿಷಯಗಳನ್ನ ರಾಜ್ಯದಲ್ಲಿ ಪ್ರಸ್ತಾಪವನ್ನ ನಾವು ಮಾಡಬೇಕಾಗ್ತದೆ. ಯಾಕಂತಂದ್ರ ತಮ್ಗೆಲ್ಲ ಗೊತ್ತಿದ್ದಂತ ವಿಷಯ, ಈಗಾಗಲೇ ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ನವರು ಇರ್ಬೋದು, ಅವರು ರಾಜಕೀಯವಾಗಿ ನಮ್ಮನ್ನು ನೋಡ್ತಾರೆ. ಆದ್ರೆ ನಾವು ರಾಜಕೀಯದವ್ರನ್ನ ಎಲ್ಲರನ್ನೂ ಒಂದೇ ನೋಡ್ತಕ್ಕಂಥ ಒಂದು ಕುಲ ಇದ್ರ ಅದು ರೈತ ಕುಲ ಏಕೈಕವಾಗಿರ್ತಕ್ಕಂಥದ್ದು. ನಾವು ಯಾರಿಗೂ ಅಸಹ್ಯ ಪಡಂಗಿಲ್ಲ, ಅವರಿಗೆ ದ್ವೇಷ ಮಾಡಂಗಿಲ್ಲ. ನಾವು ಅವರಿಗೆ ಆತ್ಮೀಯವಾಗಿ ನೋಡಿಕೊಳ್ತಕ್ಕಂಥ ಒಂದೇ ಒಂದು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಒಕ್ಕಲುತನದ ಪರಂಪರೆಯನ್ನ ಕೂಡಿಸಿಕೊಂಡು ಬಂದಂತವ್ರು ಏನಾದ್ರೂ ಇದ್ರೆ ಅವರು ರೈತರು. ಈ ದೇಶದಲ್ಲಿ ಸುಮಾರು ಎಂಬತ್ತಾರು ಪಾಯಿಂಟ್ ಎಂಟು ಪರ್ಸೆಂಟ್ ಕಳೆದ ಹತ್ತು ವರ್ಷಗಳ ಹಿಂದೆ ರೈತರಾಗಿ ನಾವು ಕಾರ್ಯೋನ್ಮುಖರಾಗಿದ್ವಿ. ಈಗ ಸುಮಾರು ಐದು ವರ್ಷದ ಕೆಳಗಡೆ ರಾಜ್ಯ ಸರ್ಕಾರದ ಒಂದು ಅನಾಲಿಸಿಸ್ ಪ್ರಕಾರ ಅರವತ್ತು ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ರೈತಾಪಿ ವರ್ಗಗಳು ಉಳಿದದ. ಕೆಲವಷ್ಟು ಜನ ರೈತಾಪಿ ಏನು ಕಸುಬು ಏನಿದೆ ನಮ್ದು ಒಕ್ಕಲುತನವನ್ನು ಬಿಟ್ಟು ಬೇರೆ ಕುಲ ಕಸುಬುಗಳನ್ನಾಗಿ ನಾವು ಉದ್ಯೋಗವನ್ನೇ ಒಕ್ಕಲ್ತನವನ್ನೇ ತ್ಯಜಿಸಿ ಗೂಳೆ ಹೋಗ್ತಕ್ಕಂಥ ಕೆಲಸ ಅಧಿಕವಾಗಿ ಆಗ್ತದ ಅಂತ ಹೇಳಿ ವರದಿಗಳು ಹೇಳ್ತಾ ಇದ್ದಾವೆ. ಇನ್ನು ಬರೀ ಅರವತ್ತು ನಾಲ್ಕು ಪರ್ಸೆಂಟ್ ಮಾತ್ರ ಈ ದೇಶಕ್ಕೆ ಅನ್ನ ನೀಡ್ತಕ್ಕಂಥವ್ರು ನಾವು. ಇನ್ನು ನೀವೆಲ್ಲ ಯೋಚನೆ ಮಾಡಬಹುದು, ಇನ್ನೂ ಒಂದು ಹತ್ತು ಪರ್ಸೆಂಟ್ ಏನಾದ್ರೂ ಕಡಿಮೆ ಆಯ್ತು ಈ ದೇಶದೊಳಗ, ರೈತ ನಾವು ಬೇಡಪ್ಪ, ಇದರಲ್ಲಿ ಲಾಭ ಇಲ್ಲ, ನಮ್ ಕೈಲಿ ಆಗಂಗಿಲ್ಲ ಅಂತ ಹೇಳೋದ್ರು ನಾವು ಬೆಳೆಯೋದನ್ನ ಬಿಟ್ವಿ ಅಂತಂದ್ರ ಈ ದೇಶ ಸ್ವತಂತ್ರ ಪೂರ್ವದಲ್ಲಿ ಏನಿತ್ತು, ಕೆಂಪು ಜೋಳ ತಿಂದು ಆ ನಾವು ಬದುಕ್ತಿದ್ವಿ, ಮತ್ತೆ ಅದೇ ಸ್ಥಾನಕ್ಕೆ ಹೋಗ್ಬೇಕಾಗ್ತದ ಅಂತಕ್ಕಂಥದ್ದು ನನ್ನ ಒಂದು ಕಳವಳ. ಅದಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರ ಅವರು ಮೊದಲನೆಯದಾಗಿ ನೋಡ್ಬೇಕಾದಂಥದ್ದು ರೈತರನ್ನ. ಇವ್ರು ಯಾರು ರಾಜಕೀಯ ಪಕ್ಷದವ್ರು ಏನಾಗ್ಬಿಟ್ಟದಂದ್ರೆ ತಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ಕೆಲವಷ್ಟು ಜನ ಇವತ್ತು ನೋಡಿರ್ಬೋದು ಓಪನ್ ಆಗಿ ಹೇಳ್ತಾ ಇದ್ದಾರೆ. ನಮಗ್ ಬಹಳ ಅತ್ಯಂತ ದುಃಖ ಆಗ್ತದ, ನೋವು ಕೂಡ ಆಗ್ತದ. ಕೆಲವಷ್ಟು ಅಧಿಕಾರಿಗಳು ಬಂದಾರ, ನಾನು ಅದಕ್ಕೆ ನಾನು ಸರ್ಕಾರದ ವಿರುದ್ಧ ಮಾತಾಡಕ್ಕೆ ಹಿಂಜರಿಯಕತ್ತೀನಿ. ನೀನೆಷ್ಟು ತಿಂದಿದ್ಯಾ ಅಂತ ಅವ್ರು ಹೇಳ್ತಾರ, ನೀನೆಷ್ಟು ತಿಂದಿದ್ಯಾ ಅಂತ ಇವ್ರು ಹೇಳ್ತಾರ, ಓಪನ್ ಆಗಿ ಮಾತಾಡ್ತಾರೆ. ಕೆಲವಷ್ಟು ಮುಖ್ಯಮಂತ್ರಿಗಳೇ ಆ ಆ ಮನೋಭಾವ ಬಿಟ್ಟು ಮಾತಾಡ್ತಕ್ಕಂಥದ್ದು ರಾಜ್ಯ ಅತ್ಯಂತ ಕೆಳಗೆ ಹೋಗ್ತದೆ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಈಗಿರ್ತಕ್ಕಂಥ ಕಾಯ್ದೆಗಳು, ಕೃಷಿ ಕಾಯ್ದೆಗಳು ನೀವೆಲ್ಲರೂ ರೈತರು ಅರ್ಥ ಮಾಡ್ಕೋಬೇಕು. ಈ ದೇಶದ ಪ್ರಧಾನಮಂತ್ರಿಗಳು ಮೂರು ಕೃಷಿ ಕಾಯ್ದೆಗಳನ್ನ ಬೇಷರತ್ತಾಗಿ ಕ್ಷಮೆ ಯಾಚನೆ ಮಾಡಿ ರೈತರನ್ನ ವಾಪಸ್ ಪಡೆದಿದ್ದಾರೆ. ನಾನು ಈ ವೇದಿಕೆ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನ ಮಾಡ್ತೇನೆ, ತಕ್ಷಣವೇ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗಬೇಕು ಅಂತೇಳಿ ಈ ಸಭೆಯ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಮಾಡ್ತೇನೆ. ಇನ್ನು ಎ ಪಿ ಎಂ ಸಿಗಳು ಏನಾಗ್ಬಿಟ್ಟಿದಾವ ಅಂತಂದ್ರ ಕೆಲಸನೇ ಪ್ರಾರಂಭ ಮಾಡ್ತಾ ಇಲ್ಲ. ನಮ್ಮ ರೈತರು ಬೆಳೆದಂತ ಬೆಳೆಗಳನ್ನ ನಾವು ಏನು ಎ ಪಿ ಎಂ ಸಿಗೆ ಮಾರಾಟ ಮಾಡಿದ್ವಿ ಅಂತಂದ್ರ ಒಂದೇ ದಿನದಲ್ಲಿ ನಮಗೆ ದುಡ್ಡು ಬಂದು ಕೈಗತ್ತದ ಮತ್ತು ಸುರಕ್ಷಿತವಾಗಿ ಕೂಡ ನಾವು ದುಡ್ಡನ್ನು ಮನೆಗೆ ಒಯ್ಬಹುದು. ನಾವು ಹೇಳತಕ್ಕಂಥದ್ದಿಷ್ಟೇ, ಎ ಪಿ ಎಂ ಸಿ ಪ್ರಾರಂಭ ಮಾಡೋದ್ರಿಂದ ಮೋಸ ಮಾಡ್ತಕ್ಕಂಥ ದಲ್ಲಾಳಿಗಳು ಏನಾರ ಅದು ಸಂಪೂರ್ಣವಾಗಿ ಕಡಿಮೆ ಆಗಿ ಹೋಗ್ತದೆ. ಯಾಕೆ ನಾವು ಎ ಪಿ ಎಂ ಸಿಗಳನ್ನು ಮರು ಪ್ರಾರಂಭ ಮಾಡ್ರಿ ಅಂತೀವಿ ಅಂತಂದ್ರ, ಒಂದು ಊರಲ್ಲಿ ಹೋಗಿ ದಲ್ಲಾಳಿ ಅವ್ರು ಬೇಕಿದ್ದವ್ರನ್ನ ಐನೂರು ಚೀಲ ಸಾವಿರ ಚೀಲ ಭತ್ತವನ್ನ ತಗೊಂಡು ಹೋಗಿ ಓಡಿ ಹೋಗ್ಬೋದು. ಆ ರೈತ ವರ್ಷ ಪೂರ್ತಿ ಬೆಳೆದವನಿಗೆ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾನೆ. ನಾವೇನ್ ಮಾಡ್ತೀವಿ, ಹೋಗಿ ಪೊಲೀಸ್ ಅಧಿಕಾರಿಗಳ ಮುಂದೆ ನಾವೇನ್ರಿ ನಮ್ಗೆ ಮೋಸ ಆಗ್ಯದ ಅಂತೀವಿ. ಅವರು ಆ ಸಹಾಯ ಮಾಡ್ತಾರೆ, ಇಲ್ಲ ಅಂತಲ್ಲ. ಆ ಸಹಾಯ ಮಾಡೋದಕ್ಕಿಂತ ಮುಂಚಿತವಾಗಿ ನಾವೆಲ್ಲರೂ ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು ಏನಂದ್ರೆ, ಇಂಥವೆಲ್ಲ ನಿಲ್ಲಬೇಕಾದ್ರ ಎ ಪಿ ಎಂ ಸಿಗಳು ಮರು ಪ್ರಾರಂಭ ಆಗ್ಬೇಕು. ಮರು ಪ್ರಾರಂಭ ಆದಾಗ ಮಾತ್ರ ನಮಗೆ ಏನಪ್ಪ ಅಂತಂದ್ರೆ ರೈತರಿಗೆ ನಾವು ಬೆಳೆದಂತ ಮಾಲಿಗೆ ಯೋಗ್ಯ ದರ ಸಿಗ್ತದ. ಮತ್ತೆ ಈ ಸರ್ಕಾರಗಳನ್ನು ನೀವೆಲ್ಲ ತಿಳ್ಕೋಬೇಕು, ಬೆಂಬಲ ಬೆಲೆ ಅಂತೇಳಿ ನೀವೇನ್ ಕೊಡ್ತಾ ಇದ್ರಿ ಇದನ್ನ ದಯಮಾಡಿ ನಿಲ್ಲಿಸಿರಿ. ಯಾಕಂತಂದ್ರೆ ಬೆಂಬಲ ಬೆಲೆಯಿಂದ ರೈತ ಉದ್ಧಾರ ಆಗಂಗಿಲ್ಲ. ಕಾನೂನಾತ್ಮಕ ದರ ನಿಗದಿ ಮಾಡ್ಬೇಕು. ಇವತ್ತ ನೀವು ನೋಡ್ರಿ ಹೋಗ್ರಿ, ಒಂದು ನೀವು ಟಿಕ್ಲಿ ತಗೊಂಡ್ರಿ ಅಂತಂದ್ರ ಇಷ್ಟು ರೇಟ್ ಅಂತ ಫಿಕ್ಸ್ ಮಾಡ್ಯಾರ, ಒಂದು ಚಪ್ಪಲ್ ತಗೊಂಡ್ರಿ ಅಂದ್ರೆ ಇಷ್ಟು ರೇಟ್ ಅಂತ ಫಿಕ್ಸ್ ಮಾಡ್ಯಾರ. ಆ ಇವತ್ತೊಂದು ಸೀರೆ ತಗೊಂಡು ಹೋಗ್ರಿ ಒಂದು ರೇಟ್ ಅಂತ ಫಿಕ್ಸ್ ಮಾಡ್ಯಾರ. ನಾವು ಬೆಳೆದಂತ ಬೆಳೆಗಳಿಗೆ ಯಾವುದೇ ದರ ಇಲ್ಲ ಇದುವರೆಗೂ ಕೂಡ. ಈ ದೇಶದಲ್ಲಿ ಇದುವರೆಗೂ ಕೂಡ ಎಷ್ಟೋ ಮುಖ್ಯಮಂತ್ರಿಗಳು ಹೋಗಿದ್ದಾರೆ, ಪ್ರಧಾನಮಂತ್ರಿಗಳು ಹೋಗಿದ್ದಾರೆ. ಅದಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಸತ್ತಾಗ ನಾವು ಅವತ್ತೇ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮನಮೋಹನ್ ಸಿಂಗ್ ಇದ್ದಾಗ ಆರ್ಥಿಕವಾಗಿ ಹಿಂದುಳಿದ ರೈತ ಕುಲ, ಇದಕ್ಕೊಂದು ಆಯೋಗ ರಚನೆ ಮಾಡ್ಬೇಕಂತೇಳಿ ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನ ಈ ದೇಶಕ್ಕೆ ಕೊಡ್ರಿ ಅಂತೇಳಿ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡು ಹೋಗಿದ್ರು. ಅಚಾನಕ್ಕಾಗಿ ನಾವು ಇಪ್ಪತ್ತೇಳನೇ ತಾರೀಕಿಗೆ ನಾವೇನು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅವತ್ತ ಒಬ್ಬ ಒಳ್ಳೆ ಪ್ರಧಾನಿಯನ್ನು ನಾವು ಕಳ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮೊಟಕುಗೊಳಿಸೋಣ ಗಳಪವ್ರೆ, ಮುಂದಿನ ದಿನ ಅಂದ್ರೆ ಇವತ್ತು ಆರನೇ ತಾರೀಕು ಮಾಡೋಣ ಅಂತೇಳಿ ಇವತ್ತ ಒಂದು ವಿಜೃಂಭಣೆಯಾಗಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ದೇಶದಾಗ ಗೌರವ ಕೊಡ್ತಕ್ಕಂಥವ್ರು ಏನಾದ್ರು ಇದ್ರೆ ನಾವೇ ರೈತರೇ.